ಪಹಲ್ಗಾಮ್ ಉಗ್ರರ ಅಟ್ಟಹಾಸ ಶ್ರದ್ಧಾಂಜಲಿ ಅರ್ಪಿಸಿದ ಉಪ್ಪಾರಪೇಟೆಯ ಮುಸ್ಲಿಂ ಬಾಂಧವರು. ಶುಕ್ರವಾರದ ನಮಾಜ್ ನಂತರ ಶ್ರದ್ಧಾಂಜಲಿ ಸಲ್ಲಿಕೆ. ಕಾಶ್ಮೀರದ ಪಹಲ್ಗಾಮ್‌ನಲ್ಲಿ ಭಯೋತ್ಪಾದಕರ ದಾಳಿಯಲ್ಲಿ ಮೃತಪಟ್ಟವರಿಗೆ ಚಿಂತಾಮಣಿ ತಾಲ್ಲೂಕಿನ ಉಪ್ಪಾರಪೇಟೆ ಗ್ರಾಮದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಚಿಂತಾಮಣಿ ತಾಲ್ಲೂಕಿನ ಉಪ್ಪಾರಪೇಟೆ ಗ್ರಾಮದ ಜಾಮಿಯಾ ಮಸೀದಿಯಲ್ಲಿ ಶುಕ್ರವಾರದ ನಮಾಜ್ ಮುಕ್ತಾಯವಾದ ನಂತರ ಎಲ್ಲಾ ಮುಸ್ಲಿಂ ಬಾಂಧವರು ಒಟ್ಟಾಗಿ ಸೇರಿ ಎರಡು ನಿಮಿಷ ಮೌನ ಆಚರಿಸಿ ಇಪ್ಪತ್ತೆಂಟು ಜನರು ಮೃತಪಟ್ಟವರಿಗೆ ಮೃತರ ಆತ್ಮಕ್ಕೆ ಶಾಂತಿ ಕೋರಿದರು. ನಂತರ ಮಸೀದಿ ಅಧ್ಯಕ್ಷರಾದ ಎಂ ಶಫಿ ಮಾತನಾಡಿ, ನಾವು ಉಪ್ಪರಪೇಟೆಯ ಜಾಮಿಯಾ ಮಸೀದಿಯಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೋರಿದ್ದು, ಅದೇ ರೀತಿ ನಮ್ಮ ಭಾರತ ದೇಶದ ಎಲ್ಲಾ ಮುಸ್ಲಿಂ ಬಾಂಧವರು ಎಲ್ಲಾ ಮಸೀದಿಗಳಲ್ಲಿ ಇಪ್ಪತ್ತೆಂಟು ಜನರು ಮೃತಪಟ್ಟವರಿಗೆ ಎಲ್ಲಾ ಮಸೀದಿಗಳಲ್ಲಿ ಪ್ರಾರ್ಥನೆಗಳನ್ನು ಸಲ್ಲಿಸಿ ಬೇಕಂದ ಅವರು. ಈ ಕೃತ್ಯ ಬಹಳ ದುಃಖವಾಗಿದೆ. ಇದನ್ನು ದೇಶದ ಪ್ರತಿಯೊಬ್ಬ ನಾಗರಿಕರು ಒಗ್ಗಟ್ಟಿನಿಂದ ಎದುರಿಸಬೇಕಾಗಿದೆ. ಇಂತಹ ಭಯೋತ್ಪಾದನೆಗೆ ಭಾರತ ಬಗ್ಗುವುದಿಲ್ಲ ಎಂದರು. ಪಹಲ್ಗಾಮ್ ಉಗ್ರ ದಾಳಿಯನ್ನು ಖಂಡಿಸಲು ಪದಗಳು ಸಿಗುತ್ತಿಲ್ಲ. ಈ ದಾಳಿಯಲ್ಲಿ ಮೃತಪಟ್ಟವರ ಕುಟುಂಬಸ್ಥರ ನೋವಿನಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಆದರೆ ಈ ಅಮಾನವೀಯ ದಾಳಿಯನ್ನು ನಡೆಸಿದ ಉಗ್ರರನ್ನು ಶಿಕ್ಷಿಸಿದೆ ಹೊರತು ಕೇಂದ್ರ ಸರ್ಕಾರ ಕೂಡಲೇ ಉಗ್ರರನ್ನು ತಕ್ಕ ಪಾಠ ಕಲಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಸೀದಿ ಕಾರ್ಯದರ್ಶಿ ಇಸಾಕ್ ಅಹಮದ್, ಆಯೂಬ್ ಖಾನ್, ಸಾದಿಕ್ ಅಲಿ ಖಾನ್, ಎಂ ಇಮ್ರಾನ್, ಎಂ ಸಿರಾಜ್, ಸೈಯದ್ ಶಫಿವುಲ್ಲಾ, ರಿಜ್ವಾನ್ ಶರೀಫ್, ಸೈಯದ್ ರಿಜ್ವಾನ್ ಸೇರಿದಂತೆ ಗ್ರಾಮದ ಎಲ್ಲ ಮುಸ್ಲಿಂ ಬಾಂಧವರು ಮತ್ತಿತರರು ಇದ್ದರು.
दुआ करदा लेंगे।
यहाँ सब जमा होने का मकसद एक ही है, ऐसा दोबारा ना हुए हमारी दुआ है। अब मैं ऊपरपेट जामिया मस्जिद और उसी के ज़रिए से मैं मैसेज देना चाहता हूँ आप सभी हजरात सेब को और हमारे हिंदू भाई के लिए सबको भी लिए और सबको सलाम अलैकुम, ಎಲ್ರಿಗೂ ನಮಸ್ಕಾರ. ಈಗ ಕಾಶ್ಮೀರ್ನಲ್ಲಿ ಆಗಿರೋದಂಥ ಘಟನೆ ಎಲ್ ಎಲ್ರಿಗೂ ನೋವಿದೆ. ಅದು ಅದ್ರ ಬಗ್ಗೆ ನಾವು ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಅವರ ಮನೆ ಮನೆಗೆ ಇಪ್ಪತ್ತು ಎಂಟು ಜನ ಇದೇ ಆಗಿದ್ದಾರೆ. ಅವ್ರ ಮನೆಗೆ ಇದು ಶಾಂತಿ ಆಗಲಿ ಅಂತ ನಾವು ಇಲ್ಲಿ ಪ್ರೇಯರ್ ಮಾಡ್ತಾ ಇದ್ದೀವಿ. ಇಲ್ರಿ ಎಲ್ರಿಗೂ ನಮ್ಮ ನಾವು ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ನಮ್ಮ ಮುಸಲ್ಮಾನರ ಬಗ್ಗೆ. ಈಗ ನಾವಿರೋದು ನಮ್ಮ ಹಿಂದೂಸ್ತಾನ್ನಲ್ಲಿ, ನಾವು ಹುಟ್ಟಿರೋದು ಹಿಂದೂಸ್ತಾನಲ್ಲಿ, ನಾವು ಆಮೇಲೆ ನಾವು ಬಿಸ್ನೆಸ್ ಮಾಡ್ತಾ ಇರೋದು ಕೂಡ ನಮ್ಮ ಹಿಂದೂಸ್ತಾನಲ್ಲಿ, ನಾವು ಊಟ ತಿಂತಾ ಇರೋದು ಹಿಂದೂಸ್ತಾನ್ದು. ನಮ್ಮ ಏನನ್ನ ಮಾಡಬೇಕಂದ್ರೆ ಬಿಸ್ನೆಸ್ಸು ಏನನ್ನ ಆಗಲಿ, ನಮ್ಮ ಮನೆ ಕಟ್ಟಬೇಕಂದ್ರೇನು ನಮ್ಮ ಹಿಂದೂಸ್ತಾನಲ್ಲಿ, ಆ ಮನೆಗೆ ಉಳ್ಸ್ಕೋಬೇಕಂದ್ರೆ ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರೂ ನಮ್ಮ ಒಂದಾಗ ಇಟ್ಕೊಂಡು ಇದು ಉಳ್ಸ್ಕೋಬೇಕು. ನಮ್ಮ ದೇಶಕ್ಕೆ ನಾವು ಕಾಪಾಡೋಕ್ಕೆ ನಮ್ಮೆಲ್ಲರೂ ಒಂದೇ ಈಗ ಇದ್ದೇನೆ. ಈಗ ನಮ್ಮ ಜಾಸ್ತಿ ರಿಪೋರ್ಟರ್ ಹೇಳ್ತಾ ಇದ್ದಾರೆ, ನಾವು ಕೂಡ ನೋಡಿದ್ದೀನಿ, ನೀವು ಎಲ್ಲರೂ ನೋಡಿದಿರಿ. ನೀವು ಇಲ್ಲಿ ಏನೋ ನ್ಯೂಸು ಸೋಷಲ್ ಮೀಡಿಯಾನಲ್ಲಿ, ವಾಟ್ಸಪ್ನಲ್ಲಿ. ಈಗ ಎಲ್ಲರೂ ನಮ್ಮ ಮುಸಲ್ಮಾನರು ಮೋದಿಗೆ ಹೇಳ್ತಾ ಇದ್ದಾರೆ, ಮೋದಿಜಿ ನೀವು ಕರೆಕ್ಟ್ ಹೇಳ್ತಾ ಇರೋದು, ಆರ್ಮಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ನೀವು ಹಮ್ ತುಮಾರೇ ಸಾಥ್ ಹೈ ಅಂತ. ನಾವು ಕೂಡ ನಮ್ಮ ಮೋದಿಜಿಗೆ ಸಾಥ್ ಇದ್ದಾರೆ ನಮ್ಮ ಎಲ್ಲರೂ. ಈ ಫೈಟ್ ಮಾಡೋಕ್ಕೆ ಫಸ್ಟ್ ಇದು ಇವರು ಬದಲಾ ತಕ್ಕೋಬೇಕು. ಇವರು ತಕೊಂಡ್ಬಿಟ್ಟು ಫಸ್ಟ್ ಇದು ನಮ್ಮ ದೇಶಕ್ಕೆ ಉಳಿಸ್ಕೋಬೇಕು. ನಮ್ಮ ದೇಶಕ್ಕೋಸ್ಕರ ನಮ್ಮ ಎಲ್ಲರೂ ಪ್ರಾಣ ಕೊಡೋಕ್ಕೆ ಕೂಡ ಸಿದ್ಧಗ ಇದ್ದೀರಿ ನಾವು. ಅಷ್ಟು ಮಾತು ಹೇಳಿ ನಾವು ಮುಗಿಸ್ತಾ ಇದ್ದೀವಿ.